ಎರಡು ವರ್ಷಗಳಿಂದ ಹುಡುಗ ಹುಡುಗಿ ಇಬ್ಬರು ಪ್ರೀತಿಸಿ ಮದುವೆಯಾಗಿತ್ತು ಹುಡುಗನ ಕಡೆಯವರು ಹುಡುಗಿಯನ್ನ ನಿರಾಕರಿಸಿರುವ ಹಿನ್ನೆಲೆಯಲ್ಲಿ ಯುವತಿಯೊಬ್ಬಳು ವೆಷ ಕುಡಿದು ಆತ್ಮಹತ್ಯೆಗೆ ಯತ್ನಿಸಿರುವ ಘಟನೆ ಚಿಂತಾಮಣಿ ತಾಲೂಕಿನ ಗೋಪಲ್ಲಿ ಗ್ರಾಮದಲ್ಲಿ ನಡೆದಿದೆ ವೆಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿರುವ ಯುವತಿ ಚಿಂತಾಮಣಿ ತಾಲೂಕು ಮರಗಲಾಮಲ್ಲ ಹೋಬಳ್ಳಿ ಗೋಪಲ್ಲಿ ಗ್ರಾಮದ ಹತ್ತೊಂಬತ್ತು ವರ್ಷದ ಸುಕನ್ಯಾ ಅವರಾಗಿದ್ದಾರೆ ಗೋಪಲ್ಲಿ ಗ್ರಾಮದ ಎಪ್ಪತ್ಮೂರು ವರ್ಷದ ನೆತಿನ್ ಹಾಗೂ ಹತ್ತೊಂಬತ್ತು ವರ್ಷದ ಸುಕನ್ಯಾ ಅವರು ಒಂದೇ ಗ್ರಾಮದ ಹಾಗೂ ಒಂದೇ ಸಮುದಾಯಕ್ಕೆ ಸೇರಿದವರಾಗಿದ್ದರು ಎರಡು ವರ್ಷಗಳಿಂದ ಇಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸಿ ಕಳೆದ ಮೂರು ದಿನಗಳ ಹಿಂದೆ ಕೈವಾರ ಬಳಿಯ ದೇವಸ್ಥಾನದಲ್ಲಿ ಮದುವೆಯಾಗಿದ್ದರು ಸಂಬಂಧಗಳ ಪ್ರಕಾರ ಯುವಕ ಯುವತಿಗೆ ಅಣ್ಣನ ವರಸೆ ಆಗಿರುವುದರಿಂದ ಯುವಕನ ಕಡೆಯವರು ಈ ಸಂಬಂಧ ಬೇಡ ಎಂದು ಹುಡುಗಿಯ ಮದುವೆಗೆ ನಿರಾಕರಿಸಿದ್ದರಿಂದ ಸುಕನ್ಯಾ ತನಗೆ ಅದೇ ಹುಡುಗ ಬೇಕು ಎಲ್ಲವಾದರೆ ತಾನು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ತಿಳಿಸಿ ಸೋಮವಾರ ವಿಷ ಕುಡಿದು ಆತ್ಮಹತ್ಯೆಗೆ ಯತ್ನಿಸಿದ್ದು ವಿಷ ಕುಡಿದಿದ್ದ ಯುವತಿಯನ್ನು ಕೂಡಲೇ ಚಿಂತಾಮಣಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಸೇರಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಿದ್ದಾರೆ ಏನು ಸುಕನ್ಯಾ ತನಗೆ ಅದೇ ಹುಡುಗ ಬೇಕು ಎಂದು ಹಠ ಹಿಡಿದು ಕೂತಿದ್ದು ಈ ಘಟನೆ ಬಗ್ಗೆ ಕೆಂಚರ್ಲಾ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ అది అది మేము పోలీస్ స్టేషన్ కంటారు కర్కొని అది మూడు దివసీ అనేది మనల్ని తండేట నాలుగు అంతరు మరి ఇవాళ తాగే ఫోర్స్ మాట్ గైడ సూసైడ్ మన నమన బు నేను న్యాయ బు అ తాయి ముబు నాకు సూసైడ్ మే నేను ಅವನೇ ಬೇಕು ನನ್ನ ನ್ಯಾಯ ಬೇಕು ನನ್ನ ಅವನ ಹತ್ರ ಇರಬೇಕು ನಾನು ಅವನ ಅವನೇ ಬೇಕು ನನ್ನ ನ್ಯಾಯ ಮಾಡಿ ನನ್ನ ಅವನೇ ಬೇಕು ಇಲ್ಲಾಂದರೆ ನಾನು ಸತ್ತೋಗ್ತೀನಿ ಸಂಸ್ಕೆ ನಾನು ಹೇಳ್ ಮಾಡಿದ್ದೀನಿ ಅವ್ನು ದುಡ್ಕೊಳೋಕ್ಕಾಗಲ್ಲ ನನ್ನ ಅವನೇ ಬೇಕು ಇಲ್ಲಾಂದ್ರೆ ನಾನು ಸತ್ತೋಗ್ತೀನಿ ನನ್ನ ನ್ಯಾಯ ಕೊಡಿ